ಅಭಿನಂದನೆಗಳು ಸಲ್ಲಿಸ್ತೀನಿ ಅಧ್ಯಕ್ಷರೇ. ಇವತ್ತು ನಮ್ಮ ರಾಜ್ಯದ ಬಜೆಟ್ ಗಾತ್ರದ ಅಧ್ಯಕ್ಷರೇ ನಾಲ್ಕು ಲಕ್ಷ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ ಅಧ್ಯಕ್ಷರೇ. ಬಂಡವಾಳ ವೆಚ್ಚ ಇಪ್ಪತ್ತಾರು ಸಾವಿರದ ನಾಲ್ಕುನೂರ ಎಪ್ಪತ್ನಾಲ್ಕು ಕೋಟಿ, ರಾಜಸ್ವ ವೆಚ್ಚ ಎಪ್ಪತ್ತೊಂದು ಸಾವಿರದ ಮುನ್ನೂರ ಮೂವತ್ತಾರು ಕೋಟಿ, ರಾಜಸ್ವ ಕೊರತೆ ಹತ್ತೊಂಬತ್ತು ಸಾವಿರದ ಎರಡುನೂರ ಅರವತ್ತೆರಡು ಕೋಟಿ ಅಧ್ಯಕ್ಷರೇ. ಸಾಲ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ಸಾಲದ ಮೊರೆ. ಒಟ್ಟು ರಾಜ್ಯದ ರಾಜಸ್ವ ಕೊರತೆ ಅಂದಾಜು ಎರಡು ಲಕ್ಷ ತೊಂಬತ್ತೆರಡು ಸಾವಿರದ ನಾಲ್ಕುನೂರ ಎಪ್ಪತ್ತೇಳು ಕೋಟಿ. ಈ ಪೈಕಿ ಸ್ವಂತ ತೆರಿಗೆ ರಾಜಸ್ವ ಎರಡು ಲಕ್ಷ ಎಂಟು ಸಾವಿರದ ಒಂದೂರು ಕೋಟಿ ಅಧ್ಯಕ್ಷರೇ. ಕರ್ನಾಟಕದಲ್ಲಿ ಇದು ಇತಿಹಾಸದಲ್ಲಿ ಅತಿ ಹೆಚ್ಚು ನಮಗೆ ಸಲ್ಲುತ್ತದೆ ಅಧ್ಯಕ್ಷರೇ. ಒಟ್ಟು ಸಾಲ ರೂಪಾಯಿ ಏಳು ಲಕ್ಷ ಅರವತ್ನಾಲ್ಕು ಸಾವಿರದ ಆರುನೂರ ಐವತ್ತೈದು ಕೋಟಿ. ಈ ಬಾರಿ ಬಜೆಟ್ನಲ್ಲಿ ಒಂದು ಲಕ್ಷ ಹದಿನಾರು ಸಾವಿರದ ಒಂದೂರ ಎಂಬತ್ತು ಎಪ್ಪತ್ತು ಕೋಟಿ. ಹಾಗಾದರೆ ಕರ್ನಾಟಕ ರಾಜ್ಯ ಸಾಲದ ರಾಜ್ಯ ಆಗುತ್ತಿದೆ ಅಧ್ಯಕ್ಷರೇ. ಕರ್ನಾಟಕದ ಪ್ರತಿ ಪ್ರಜೆಗೂ ಸರಿಸುಮಾರು ಒಂದು ಲಕ್ಷ ಸಾಲ ಸಿದ್ದರಾಮಯ್ಯ ಸರ್ಕಾರ ಮಾಡಿ ಅಂತ ಹೇಳಕ್ ಬಯಸ್ತಾ ಇದ್ದೇನೆ ಅಧ್ಯಕ್ಷರೇ. ಕಳೆದ ಬಾರಿ ಬಜೆಟ್ನಲ್ಲಿ ಕರ್ನಾಟಕದ ಒಟ್ಟು ತೆರಿಗೆ ಸಂಗ್ರಹ ಒಂಬತ್ತು ಸಾವಿರದ ಐದುನೂರು ಕೋಟಿಗಿಂತ ಕಡಿಮೆ. ಈ ಬಾರಿ ವಿತ್ತೀಯ ಕೊರತೆ ತೊಂಬತ್ತು ಸಾವಿರದ ನಾಲ್ಕುನೂರ ಇಪ್ಪತ್ತೆಂಟು ಕೋಟಿ. ಕಳೆದ ಬಾರಿಗಿಂತ ಈ ಬಜೆಟ್ನಲ್ಲಿ ವಿತ್ತೀಯ ಕೊರತೆ ಏಳು ಸಾವಿರದ ನಾಲ್ಕುನೂರ ಎಪ್ಪ ನಲವತ್ತೇಳು ಕೋಟಿ ಹೆಚ್ಚಳವಾಗಿದೆ ಅಧ್ಯಕ್ಷರೇ.
First day one hour thirty seven
ಇದ್ರ ಜೊತೆಯಲ್ಲಿ ಅಧ್ಯಕ್ಷ ಅನೇಕ ವಕ್ಫ್ ಸಂಸ್ಥೆಗಳಿಗೆ ನೂರ ಐವತ್ತು ಕೋಟಿ, ಮೂಲಭೂತ ಸೌಕರ್ಯ ಅತಿ ಅನೇಕ ರೀತಿಗಳಲ್ಲಿ ಈ ರೀತಿ ಇವತ್ತು ಈ ಬಜೆಟ್ನಲ್ಲಿ ಇವತ್ತು ಮುಖ್ಯವಾದ ವಿಷಯ ಅಲ್ಪಸಂಖ್ಯಾತ ಕಾನೂನುಗಳಿಗೆ ಒಂದು ಸಾವಿರ ಕೋಟಿ ಮತ್ತು ಅಲ್ಪಸಂಖ್ಯಾತ ಸಮುದಾಯ ಸರಳ ಯುವಕ ಪ್ರೋತ್ಸಾಹ ಸ್ವಯಂಸೇವಕ ಸಂಸ್ಥೆಗಳಲ್ಲಿ ನಡೆಯುವ ಸಮೂಹ ವಿವಾಹಗಳಿಗೆ ಐವತ್ತು ಸಾವಿರ, ಈ ರೀತಿ ಅನೇಕ ಘೋಷಣೆ ಕೂಡ ಅಲ್ಪಸಂಖ್ಯಾತ ನೂರ ಅರವತ್ತೊಂಬತ್ತು ವಸತಿ ಶಾಲೆಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ಇಪ್ಪತ್ತೈದು ವಿದ್ಯಾರ್ಥಿ ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿಗಳ ಸ್ವಯಂ ರಕ್ಷಣಾ ಕೌಶಲ್ಯ ತರಬೇತಿ, ಈ ರೀತಿ ಅನೇಕ ರೀತಿ ರೀತಿಯಲ್ಲಿ ಘೋಷಣೆ ಕೂಡ ಮೈನಾರಿಟಿದರಿಗೆ ಆಗಿದೆ ಅಧ್ಯಕ್ಷರೇ.
out of twenty nine hours sixteen hours only fifty sixty percent seventy percent ಇಲ್ಲಿ.
ಹೆಚ್ಚುವರಿ ಉರ್ದು ಶಾಲೆಗಳಲ್ಲಿ ಒನ್ನೂರು ಕೋಟಿ, ಮುಲ್ಲಗಳ ಹಾಗೂ ಮುಸ್ಲಿಂ ಧಾರ್ಮಿಕ ಮುಖಂಡರಿಗೆ ಗೌರವಧನ ಆರು ಸಾವಿರ ಕೋಟಿ, ಮಸೀದಿಗಳಿಗೆ ಪೇಶ್ ಇಮಾಮ್ಗಳಿಗೆ ಮಾಸಿಕರು ಆರು ಸಾವಿರ ಕೋಟಿ, ಸಹಾಯಕ ಇಮಾಮ್ಗಳಿಗೆ ಮಾಸಿಕ ಐದು ಸಾವಿರ, ಈ ರೀತಿ ಎಲ್ಲ ಓನ್ಲಿ ಒಂದೇ ಸಮುದಾಯಕ್ಕಿಂತಲೂ ಎಲ್ಲ ಆಲ್ ಸಮುದಾಯಗಳಿಗೆ ಇವತ್ತು ಅನೇಕ ಮಠ ಮಂದಿರಗಳಿದೆ, ಸ್ವಾಮೀಜಿ ಗುಡಿಗಳಿದೆ. ಆದರೆ ಎಲ್ಲ ಕೂಡ ಅಲ್ಲಿ ಮಾಡ್ತಕ್ಕಂಥ ಪೂಜಾರಿಗಳು ಇದೇ ರೀತಿ ಘೋಷಣೆ ಮಾಡ್ಬೇಕಂತ ತಮ್ಮ ಮುಖಾಂತರ ಕೇಳಕ್ ಬಯಸ್ತಾ ಇದ್ದೀನಿ ಅಧ್ಯಕ್ಷರೇ. ಅದು ಜೊತೆಯಲ್ಲಿ ಇವತ್ತು ರೈತರು ಗುಲ್ಬರ್ಗದಲ್ಲಿ ಅಧ್ಯಕ್ಷರೇ, ಇವತ್ತು ನಡೀತಕ್ಕಂಥ ನಮ್ಮ ಉಸ್ತುವಾರಿ ಮಂತ್ರಿಗಳು ಇಲ್ಲೇ ಅದರ ಅಧ್ಯಕ್ಷರೇ, ಅವ್ರ ಮುಖಾಂತರ ತರ್ಲಕ್ಕೆ ಬಯಸ್ತಾ ಇದ್ದೀನಿ. ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನಲ್ಲಿ ಸಾಲಿಯುವ ಅತಿವೃಷ್ಟಿಯಿಂದ ಮುಂಗಾರು ಬೆಳೆಗಳಾದ ಹೆಸರು, ಉದ್ದು, ಸೋಯಾ, ತೊಗರಿ ಬೆಳೆಗಳು ಸಂಪೂರ್ಣ ಹಾಳಾಗಿದ್ದು ಹತ್ತೊಂಬತ್ತು ಸಾವಿರದ ಎಂಟುನೂರ ಅರವತ್ತೈದು ಹೆಕ್ಟರ್ ಪ್ರದೇಶವೆಂದು ಗುರುತಿಸಿ ಕೃಷಿ ಇಲಾಖೆ ಸರ್ಕಾರಕ್ಕೆ ವರದಿ ನೀಡಿರುತ್ತದೆ. ಆದರೆ ವಾಸ್ತವ್ಯವಾಗಿ ಐವತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಮುಂಗಾರು ಬೆಳೆಗಳು ಹಾನಿಯಾಗಿರುತ್ತವೆ. ಹಿಂಗಾರಿನಲ್ಲಿ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಲಕ್ಷ ಕೋಟಿ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಲಕ್ಷ ತೊಗರಿ ಬಿತ್ತನೆಗಳನ್ನು ಇದರಲ್ಲಿ ನೆಟೆ ರೋಗ ಕಳಪೆ ಬೀಜದಿಂದ ಒಂದು ಲಕ್ಷ ಎಂಬತ್ತೆರಡು ಸಾವಿರದ ಒಂಬೈನೂರ ಅರವತ್ತಾರು ಹೆಕ್ಟೇರ್ ಹಾನಿಯಾಗಿರುತ್ತದೆ ಎಂದು ಕೃಷಿ ಇಲಾಖೆ ಸರ್ಕಾರಕ್ಕೆ ವರದಿ ನೀಡಿರುತ್ತದೆ. ಆದರೆ ಶೇಕಡ ಅರವತ್ತರಷ್ಟು ಬೆಳೆ ಹಾನಿಯಾಗಿದ್ದು ಸುಮಾರು ನಾಲ್ಕು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ವಾಸ್ತವ್ಯವಾಗಿ ತೊಗರಿ ಹಾಳಾಗಿರುತ್ತದೆ. ಇದರಿಂದ ರೈತರು ಕಂಗಾಲಾಗಿದ್ದು ತುಂಬಾ ಕಷ್ಟದಲ್ಲಿದ್ದಾರೆ. ಇದರಿಂದಾಗಿ ರೈತರ ಕಂಗಾಲಾಗಿ ಆತ್ಮಹತ್ಯೆಗೆ ಶರಣಾಗುತ್ತಿದ್ದಾರೆ. ಉದಾಹರಣೆಗೆ ದಿನಾಂಕ ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾಳಗಿ ತಾಲೂಕಿನ ಹುಳಿಗೆರೆ ಗ್ರಾಮದ ರವೀಂದ್ರ ಎಂಬ ರೈತ ಸಾಲದ ಬಾಧೆ ತಾಳದೆ ಆತ್ಮಹತ್ಯೆ ಮಾಡಿಕೊಂಡಿರುತ್ತಾನೆ. ಹೀಗಾಗಿ ಸರ್ಕಾರ ರೈತರ ನೆರವಿಗೆ ಧಾವಿಸಿ ಎಂಟುನೂರು ಕೋಟಿ ರೂಪಾಯಿಗಳನ್ನು ತೊಗರಿ ಪರಿಹಾರ ಘೋಷಣೆ ಮಾಡಬೇಕಾಗಿ ಮಾನ್ಯ ಸಭಾಧ್ಯಕ್ಷರ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡುತ್ತೇನೆ ಅಧ್ಯಕ್ಷರೇ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ತೊಗರಿ ಪರಿಹಾರಕ್ಕಾಗಿ ಸುಮಾರು ನಾಲ್ಕು ತಿಂಗಳಿಂದ ರೈತರ ಪರ ಸಂಘಟನೆಗಳು ಹೋರಾಟ ಮಾಡುತ್ತಿವೆ.
ಮತ್ತು ಈ ಹಿಂದೆ ರೈತರ ಪರ ಹೋರಾಟ ಮಾಡಿರುವ ಜನಪ್ರತಿನಿಧಿಗಳಾದ ಇಲ್ಲಿ ನಮ್ಮ ಉಸ್ತುವಾರಿ ಮಂತ್ರಿಗಳಂತ ಪ್ರಿಯಾಂಕ್ ಖರ್ಗೆ ಸಾಹೇಬರು ಮತ್ತು ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬರು, ಈ ಥರ ಜನಪ್ರತಿನಿಧಿಗಳು ಸರ್ಕಾರ ಆಡಳಿತದಲ್ಲಿದ್ದ ತಮ್ಮ ಬಗ್ಗೆ ರೈತರಿಗೆ ವಿಶ್ವಾಸದಿಂದ ಹಿಂದಿನ ತಮ್ಮ ಬೇಡಿಕೆಯಂತೆ ಇಂದು ಕೂಡ ಪ್ರತಿ ಎಕರೆ ರೂಪಾಯಿ ಇಪ್ಪತ್ತೈದು ಸಾವಿರಂತೆ ತೊಗರಿ ಪರಿಹಾರ ಕೊಡಿಸುವುದಾಗಿ, ಇಲ್ಲವಾದರೆ ಕನಿಷ್ಠ ಎಂಟುನೂರು ಕೋಟಿ ರೂಪಾಯಿ ಪರಿಹಾರ ಘೋಷಣೆ ಮಾಡಬೇಕಾಗಿ ರೈತರ ಪರವಾಗಿ ಸರ್ಕಾರಕ್ಕೆ ಒತ್ತಾಯಿಸುತ್ತೇನೆ. ದಿನಾಂಕ ಐದು ಮೂರು ಎರಡ್ ಸಾವಿರದ ಇಪ್ಪತ್ತೈದನ್ನು ಎತ್ತಿನ ಬಂಡಿಯೊಳಗೆ ಬಂದು ಇಡೀ ಗುಲ್ಬರ್ಗದಂತ ಪುರ ಜಿಲ್ಲಾ ರೈತರು ರೊಟ್ಟಿ ಬುತ್ತಿ ಪುಂಡಿ ಪಲ್ಯ ಕಟ್ಟಿಕೊಂಡು ಜಿಲ್ಲಾಧಿಕಾರಿ ಕಚೇರಿಗಳಲ್ಲಿ ರಾತ್ರಿ ಹಗಲುಗಳು ಎತ್ತುಕೊಳ್ಳು ಹರಿದುಕೊಂಡು ಬಂದು ಬಿಚ್ಚಿಕೊಂಡು ಪುಂಡಿ ಪಲ್ಯ ರೊಟ್ಟಿ ಊಟ ಮಾಡುತ್ತಾ ಪ್ರತಿಭಟನೆ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗೆ ಒತ್ತಾಯ ಮಾಡಿರುತ್ತಾರೆ. ತಾವು ಪರಿಹಾರ ಘೋಷಣೆ ಮಾಡಿದ ಮೇಲೆ ಮಾತ್ರ ನಾವು ಇಲ್ಲಿಂದ ತೆರಳುತ್ತೇವೆ ಎಂದು ನಮ್ಮ ದೃಢ ನಿರ್ಧಾರವಾಗಿದೆ. ಕರ್ನಾಟಕ ತಾವು ಇದನ್ನು ಗಂಭೀರವಾಗಿ ಪರಿಗಣಿಸಿ ಕೆಳಗಿನ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ತಮ್ಮ ಮುಖಾಂತರ ವಿನಂತಿ ಮಾಡ್ತಾ ಅಧ್ಯಕ್ಷರೇ. ತೊಗರಿ ಪರಿಹಾರಕ್ಕಾಗಿ ಎಂಟುನೂರು ಕೋಟಿ ನೀಡಬೇಕು. ಖಾಸಗಿ ಬೆಳೆ ವಿಮೆಯಿಂದ ರೈತರಿಗೆ ತಾರತಮ್ಯವಾಗಿ ಅನ್ಯಾಯವಾಗುತ್ತಿದೆ. ಸರ್ಕಾರವೇ ಸಂಪೂರ್ಣ ವಿಮೆ ಮಾಡಿಸಬೇಕು. ಕಲಬುರಗಿ ಜಿಲ್ಲೆಯ ತೊಗರಿ ಬೆಳೆಗಾರ ಜಿ ಟ್ಯಾಗ್ ಮತ್ತು ಮಾನ್ಯತೆ ನೀಡಬೇಕು. ತೊಗರಿ ಬೆಳೆಗೆ ಹತ್ತು ಸಾವಿರ ರೂಪಾಯಿ ಕನಿಷ್ಠ ಬೆಂಬಲ ನೀಡಿ ನೀಡಬೇಕು. ಮುಂದಿನ ವರ್ಷ ನೆಟ ರೋಗ ಬಂದ ಬರದಂತೆ ಮುಂಜಾಗ್ರತೆ ತೆಗೆದುಕೊಳ್ಳಬೇಕು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾಲಿನಲ್ಲಿ ತೊಗರಿ ಬೆಳೆಗೆ ಹಾನಿಯಾದಾಗ ಬಿಜೆಪಿ ಸರ್ಕಾರದಂತ ಏಳ್ನೂರ ಮೂವತ್ತ್ಮೂರು ಪಾಯಿಂಟ್ ಜೀರೋ ಟು ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿತ್ತು. ಅವಾಗಿನ ಇದ್ದಂಥ ನಮ್ಮ ಇವತ್ತು ರೈತರ ಆತ್ಮಹತ್ಯೆ ಮಾಡ್ಕೊಂಡಂಥ ಅಧ್ಯಕ್ಷರೇ ಪೇಪರ್ನಲ್ಲಿ ಕೂಡ ಬರ್ತಾ ಇದೆ ಮತ್ತು the times of ಇಂಡಿಯಾದಲ್ಲಿ ಕೂಡ ಇದು ವರದಿಯಾಗಿದೆ ಅಧ್ಯಕ್ಷರೇ. ಅದರಲ್ಲಿ ಆ ಸಮಯದಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾಲ ಇದ್ದಂಥ ನಮ್ಮ ಉಸ್ತುವಾರಿ ಮಂತ್ರಿಗಳು ಅವತ್ತು ತೊಗರಿ ಬಗ್ಗೆ ಹೋರಾಟ ಮಾಡಿದರು. ಅವತ್ತು ಕೂಡ ಪ್ರಿಯಾಂಕಾ ಸಾಬ್ ಇಲ್ಲೇ ಅದರ ತಮ್ಮ ಮುಖಾಂತರ ನಾವು ಕೂಡ ಮುಖ್ಯಮಂತ್ರಿಗಳಿಗೆ ತಮ್ಮ ಜೊತೆ ನಾವು ಕೂಡ ಬರ್ತೀವಿ. ಅಧ್ಯಕ್ಷ ಉಸ್ತುವಾರಿ ಮಂತ್ರಿಗಳೇ, ಸ್ವಲ್ಪ ಹೆಚ್ಚಿನ ರೈತರ ಬಗ್ಗೆ ಕಾಳಜಿ ವಹಿಸಿ ಸ್ವಲ್ಪ ಐವತ್ತು ಸಾವಿರ ಅದು ಕೂಡ ಪರಿಹಾರ ಕೊಡ್ತಕ್ಕಂಥ ಕೆಲಸ ತಮ್ಮ ಮುಖಾಂತರ ಅಲ್ಲಿ ಪ್ರಿಯಾಂಕಾ ಸಾಬ್ರು ಮಾಡಿಕೊಟ್ರಂತ ಕೂಡ ನಾವು ಜಿಲ್ಲೆ ತುಂಬ ಕೂಡ ನಾವು ಹೇಳ್ತೀವಿ. ಪ್ರಿಯಾಂಕಾ ಸಾಬ್ರು ಕೂಡ ನಮ್ಗೆ ಸಪೋರ್ಟ್ ಮಾಡಿದ್ರೆ ಎದುರುಗಡೆ ಕುಂತರ ಮಾತಾಡೋದು ನಮ್ಗೆ ಜಾಸ್ತಿ ಖುಷಿ ಆಗ್ತಾ ಇದೆ. ಯಾಕಂದ್ರೆ ನಾವು ಮಾತಾಡಿ ನಮ್ಗೆ ಕೂಡ ಸಪೋರ್ಟ್ ಮಾಡಿ ಮಾತಾಡ್ತಾರೆ ಅಂತ ಅನ್ಕೊಂಡಿದ್ದೀವಿ. ಯಾಕಂದ್ರೆ ಸುಮ್ ಕೂತ್ ಕೇಳ್ತಂದ್ರೆ ಸಪೋರ್ಟ್ ಮಾಡಿ ಅಂದಂಗೆ ಅಂತ ನಾನು ಕೂಡ ಅನ್ಕೋತೀನಿ. ವಸ್ತುಗಳಿಗೆ ಆಶೀರ್ವಾದ ಈ ಕಡೆ ತಮ್ಮ ಕಡೆ ಕೂಡ ಇರ್ಬೇಕಂತಕ್ಕಂಥ ತಮ್ಮ ಮುಖಾಂತರ ಕೇಳಕ್ ಬಯಸ್ತಾ ಇದ್ದೇನೆ ಅಧ್ಯಕ್ಷರೇ. ಯಾಕಂತಂದ್ರೆ ಅವತ್ತು ಹೋರಾಟ ಮಾಡಿದಂತ ಪ್ರಿಯಾಂಕಾ ಸಾಬ್ರು, ಶರಣ್ ಪ್ರಕಾಶ್ ಪಾಟೀಲ್ ಸಾಬ್ರು ಕೂಡ ಈ ಹೋರಾಟದಲ್ಲಿ ಇದ್ದರು. ನಮ್ಮ ಸರ್ಕಾರ ಇದ್ದಂತ ಸಮಯದಲ್ಲಿ ಹೆಚ್ಚಿನ ಬೆಲೆ ನಾವು ರೈತರು ಕೊಡಿಸ್ತೀವಿ ಅಂತಕ್ಕಂಥ ಕೂಡ ಪ್ರಿಯಾಂಕಾ ಸಾಬ್ರು ಕೂಡ ಆ ದಿನ ಆ ದಿನ ಮಾತಾಡಿದಂತ ಕೂಡ ಪತ್ರಿಕೆದಲ್ಲಿ ಕೂಡ ಬಂದಿದೆ ಅಧ್ಯಕ್ಷರೇ. ಅದ್ರ ಜೊತೆಯಲ್ಲಿ ಇವತ್ತು ಇವತ್ತು S C P T S P ಅನುದಾನ ಅಧ್ಯಕ್ಷರೇ, ಇವತ್ತು ನಾವು ಬಜೆಟ್ನಲ್ಲಿ ಮೂವತ್ತೊಂಬತ್ತು ನಲ್ವತ್ತು ಸಾವಿರ ಕೋಟಿ ಇವತ್ತು ಘೋಷಣೆ ಮಾಡಿದ್ದಾರೆ. ಆದರೆ ಅಧ್ಯಕ್ಷ ಅದು ಆಗ್ತಕ್ಕಂಥದ್ದು ಕೆಲಸ ಇವತ್ತು ಆಗ್ತದೆ ಅಧ್ಯಕ್ಷರೇ. ಇಪ್ಪತ್ತೆರಡು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನಲ್ಲಿ ಅಧ್ಯಕ್ಷರೇ ಹದಿನಾಲ್ಕು ಸಾವಿರದ ಎರಡುನೂರ ಎಂಬತ್ತೆರಡು ಕೋಟಿ ಇವತ್ತು ಗ್ಯಾರಂಟಿಗೆ ಉಪಯೋಗ ಆಗಿದೆ ಅಧ್ಯಕ್ಷ. ಅದರಲ್ಲಿ ಮತ್ತೆ ಈ ಇಪ್ಪತ್ತೈದು ಇಪ್ಪತ್ತಾರು ಸಾಲಿನ ಹದಿಮೂರು ಸಾವಿರದ ನಾಲ್ಕುನೂರ ಮೂವತ್ತ್ ಮೂರು ಕೋಟಿ ರೂಪಾಯಿಗಳಲ್ಲೂ S C P T S ಅನುದಾನದಲ್ಲಿ ಇವತ್ತು ಗ್ಯಾರಂಟಿಗೋಸ್ಕರ ಉಪಯೋಗ ಮಾಡ್ತಾ ಇದ್ದಾರೆ. ಇವತ್ತು ಈಗಾಗಲೇ ಮೊನ್ನೆ ಬಿ ಆರ್ ಪಾಟೀಲ್ ಸಾಹೇಬರು ಕೂಡ ಮಾತಾಡಿದರು, ಈಗಾಗಲೇ ಪುಟ್ಟಣ್ಣವರು ಕೂಡ ಮಾತಾಡಿದರು. S C P T S P ಅನುದಾನಗಳಲ್ಲಿ ಇವತ್ತು ಹೆಚ್ಚಿನ ಬಾವಿ ಒಡೆದಾಗಿರ್ಬೇಕು, ಗಂಗಾ ಕಲ್ಯಾಣ ಆಗಿರ್ಬೇಕು, ಅದೇ ರೀತಿ ಅನೇಕ ಯೋಜನೆಗಳು ಕೂಡ ಇವತ್ತು ದಲಿತರ ಓಣಿಗಳಲ್ಲಿ ಇವತ್ತು ಅಭಿವೃದ್ಧಿ ಆಗ್ತಕ್ಕಂಥ ಕೆಲಸ ಆಗಬೇಕು. ಎರಡು ವರ್ಷ ಹಿಡಿದು ಯಾವುದೇ ಅನುದಾನ ಬರಲಾರದೆ ಈ ಅನೇಕ ರೀತಿಯಲ್ಲಿ S C P T S P ಅನುದಾನಗಳಲ್ಲಿ ಗ್ಯಾರಂಟಿಗೋಸ್ಕರ ಉಪಯೋಗ ಆಗ್ತಕ್ಕಂಥದ್ದು ಇಪ್ಪತ್ತೈದು ಸಾವಿರ ಕೋಟಿಗಿಂತ ಹೆಚ್ಚಲು ಹೆಚ್ಚಿಗೆ ಇವತ್ತು ಗ್ಯಾರಂಟಿ ಅನುದಾನಕ್ಕೆ S C P T S P ಅನುದಾನ ಉಪಯೋಗ ಅಂತ ತಮ್ಮ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀನಿ ಅಧ್ಯಕ್ಷರೇ.
ಅದ್ರ ಜೊತೆಯಲ್ಲಿ ಇವತ್ತು N K T C L ಅಧ್ಯಕ್ಷರೇ, ಅನೇಕ ಇವತ್ತು ಗ್ರಾಮದಿಂದ ಎಲ್ಲ ಶಾಸಕರ ಮನೆ ಎದುರು ಮುಂದೆ ನಮ್ಮ ಊರಿಗೆ ಬಸ್ ಬಂದಿಲ್ಲ, ಹುಡುಗರು ಹೋಗ್ಲಿಕ್ಕೆ ಅನುಕೂಲ ಇಲ್ಲ ಅಂತ ಹೇಳಿ ಅನೇಕ ರೀತಿಯ ತೊಂದರೆ ಕೊಟ್ಟಾಗ ನಾವು ಅಲ್ಲಿ ಹೋಗಿ ಎಂ ಬಿಗಳನ್ನ ಮಾತಾಡಿದಾಗ ಅವ್ರು ಹೇಳ್ತಾ ಇದ್ದಾರೆ ಅಧ್ಯಕ್ಷರು, ಮುನ್ನೂರ ಎಪ್ಪತ್ತೊಂದು ಜಿ ಅಡಿಯಲ್ಲಿ ಇಲ್ಲಿವರೆಗೆ ಯಾವುದೇ ನೇಮಕಾತಿಗಳು ಮಾಡಿರೋದಿಲ್ಲ. ಕಷ್ಟ ಸದ್ಯದಲ್ಲಿ ಚಾಲಕರ ನಿರ್ಣಾಯಕ ಮೂರು ಸಾವಿರ ಕೊರತೆಗಳಿದೆ, ಮೆಕ್ಯಾನಿಕಲ್ ಮುನ್ನೂರು ಕೊರತೆ ಇದೆ, ಜೂನಿಯರ್ ಅಸಿಸ್ಟೆಂಟ್ ಒಂದೂರ ಐವತ್ತು ಕೊರತೆ ಇದೆ. ಕೂಡಲೇ ನೇಮಕಾತಿ ಮಾಡಲು ಸರ್ಕಾರಕ್ಕೆ ತಮ್ಮ ಮುಖಾಂತರ ಒತ್ತಾಯ ಮಾಡುತ್ತೇನೆ ಅಧ್ಯಕ್ಷರೇ. ತಾಂತ್ರಿಕ ಸಿಬ್ಬಂದಿಗಳಲ್ಲಿ ಇವತ್ತು ಆರುನೂರು ಕೂಡ ತೊಂದರೆ ಇದೆ, ಆದರೆ ಮೇಲ್ವಿಚಾರಕರ ಒಂದೂರ ಎಂಬತ್ತಿದೆ ಅಧ್ಯಕ್ಷರೇ. ಇವತ್ತು ಇಷ್ಟೆಲ್ಲ ಇದ್ದರೂ ಕೂಡ ಇವತ್ತು ನಾವು ಬಜೆಟ್ನಲ್ಲಿ ಇವತ್ತು ಮುಖ್ಯಮಂತ್ರಿಗಳು ನಾಲ್ಕು ಲಕ್ಷ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ ಇವತ್ತು ಬಜೆಟ್ ಮಂಡನೆ ಮಾಡ್ರು. ಗ್ಯಾರಂಟಿಗೋಸ್ಕರ ಐವತ್ತೆರಡು ಸಾವಿರ ಐವತ್ಮೂರು ಸಾವಿರ ಕೋಟಿ ಏನು ಇಟ್ಟು ಅದಕ್ಕೆ ಬಜೆಟ್ನಲ್ಲಿ ಮಂಡನೆ ಮಾಡಿ, ಅದೇ ರೀತಿಯಲ್ಲಿ ರೈತರಿಗೋಸ್ಕರ ಇವತ್ತು ನಮ್ಮ ದೇಶದ ಬೆನ್ನೆಲುಬು ರೈತರು ಅಂತಕ್ಕಂಥದ್ದು ಹೇಳ್ತಾ ಇದ್ದೀವಿ. ಇವತ್ತು ನಮ್ಮ ಅನ್ನ ಕೊಡ್ತಕ್ಕಂಥ ರೈತರಂತ ಕೂಡ ನಾವು ಹೇಳ್ತಾ ಇದ್ದೇವೆ ಅಧ್ಯಕ್ಷರೇ. ಇವತ್ತು ರೈತರಿಗೋಸ್ಕರ ಒಂದು ವಿಶೇಷ ಪ್ಯಾಕೇಜ್ ಅನುದಾನ ಬಿಡುಗಡೆ ಮಾಡಬೇಕು. ಒಂದು ಐವತ್ತು ಸಾವಿರ ಕೋಟಿ ಗ್ಯಾರಂಟಿ ಯಾವ ರೀತಿ ಕೊಟ್ಟರು ಅದಕ್ಕಿಂತ ಹೆಚ್ಚಿಗೆ ಇವತ್ತು ಇಡೀ ದಿನ ರೈತರು ಇವತ್ತು ನಮ್ಮ ಹಗಲು ರಾತ್ರಿ ದುಡ್ಡು ಇವತ್ತು ಕರೆಂಟ್ ಕೂಡ ಅವ್ರಿಗೆ ಎಷ್ಟು ತೊಂದರೆ ಇದೆ ಅಂತಕ್ಕಂಥ ಕೂಡ ತಮ್ಮ ಮುಖಾಂತರ ಗೊತ್ತಿದೆ. ಇವತ್ತು ಬೆಳಗ್ಗೆ ನಸಿನ ಮೂರು ಗಂಟೆ ನಾಲ್ಕು ಗಂಟೆ ಕರೆಂಟ್ ಕೊಡ್ತಾರೆ, ಅವ್ರು ಹೋಗಿ ತೋಟ ಪಟ್ಟಿಗೆ ನೀರು ಬಿಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಇವತ್ತು ರೈತರಿಗೋಸ್ಕರನೇ ತೊಗರಿ ಬೆಲೆ ಕಮ್ಮಿ ಹತ್ತು ಸಾವಿರಕ್ಕಿಂತ ಹೆಚ್ಚಿಗೆ, ಯಾಕೆ ಒಂದು ಎಕರೆದಲ್ಲಿ ಒಂದೆರಡು ಚೀಲೋನು ಈ ವರ್ಷದಲ್ಲಿ ಗೊತ್ತಿದ್ದಂಥ ವಿಷಯ ಅಧ್ಯಕ್ಷರೇ.
ಓಕೆ,
ಅದಕ್ಕೋಸ್ಕರ ತಮ್ಮ ತಮ್ಮ ಮುಖಾಂತರ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ವಿಶೇಷವಾಗಿ ಇವತ್ತೊಂದು ಒಂದು ಐವತ್ತು ಅರವತ್ತು ಸಾವಿರ ಕೋಟಿ ರೈತರಿಗೋಸ್ಕರನೇ ಪ್ಯಾಕೇಜ್ ಮಾಡಿ ಒಂದು ಎಕರೆಗೆ ಐವತ್ತು ಸಾವಿರ ಕೂಡ ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡಬೇಕು.
ಸರಿ,
ಇವತ್ತು ರಾತ್ರಿಗಳು ಕೂಡ ರೈತರು ಹೋರಾಟ ಮಾಡ್ತಾ ಇದ್ದಾರೆ, ದಿನನಿತ್ಯ ರೈತರು ಕೂಡ ಆತ್ಮಹತ್ಯೆ ಮಾಡ್ಕೋತಾರೆ. ಒಂದು ತಿಂಗಳಲ್ಲಿ ಒಂಬತ್ತು ಜನ ರೈತರು ಇವತ್ತು ಆತ್ಮಹತ್ಯೆ ನಮ್ಮ ಜಿಲ್ಲೆಯಲ್ಲಿ ಮಾಡ್ಕೊಂಡ್ರೆ ಅಧ್ಯಕ್ಷರೇ. ಅದ್ರಗೋಸ್ಕರ ನಿಮ್ಮ ಮುಖಾಂತರ ನಾನು ಸರ್ಕಾರ ಒತ್ತಾಯ ಮಾಡ್ತಾ ಇದ್ದೀನಿ, ಹೆಚ್ಚಿನ ಅನುದಾನಗಳಲ್ಲಿ ಇವತ್ತು ರೈತರಿಗೋಸ್ಕರ ಬಜೆಟ್ನಲ್ಲಿ ಕೂಡ ಇಟ್ಟು ಮುಂದಿನ ದಿನಗಳಲ್ಲಿ ಕೂಡ ಅವ್ರಿಗೆ ಒಳ್ಳೇದಾಗಂತ ರೀತಿಯಲ್ಲಿ ಆಗಬೇಕು ಅಂತಕ್ಕಂಥ ತಮ್ಮ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀನಿ.
Very good.
ಮತ್ತು S C P T S P ಅನುದಾನಗಳ ಇನ್ನೊಂದು ಸರ್ತಿ ಕೂಡ ಲಾಸ್ಟ್ ಟೈಮ್ ಮಾತಾಡಿ ಮುಗಿಸ್ತೀನಿ ಅಧ್ಯಕ್ಷರೇ.
ಆಯ್ತು, ಮುಗಿಸಿ.
ಇವತ್ತು ನಮ್ಗೆ ಎರಡು ವರ್ಷ ಹಿಡಿದು ಯಾವುದೇ S C P T S ಅನುದಾನ ಕೂಡ ಬಂದಿಲ್ಲ ಅಧ್ಯಕ್ಷರೇ. ಇವತ್ತು ನಾವು ಕೂಡ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಗೆದ್ದಂಥವ್ರು ದಲಿತ ಓಣಿಗೆ ಹೋದ್ರು ತೋರಿಸ್ತಾರೆ ಅಧ್ಯಕ್ಷರು, ಏನು ಅಭಿವೃದ್ಧಿ ಇಲ್ಲ, ಗಂಗಾಕರಣ ಬೋರ್ವೆಲ್ ಇಲ್ಲ, ಬಾವಿಗಳಿಲ್ಲ, ರೋಡ್ಸ್ ಇಲ್ಲ, ಯಾವ ಡ್ರೈನೇಜ್ ಇಲ್ಲ, ಯಾವುದಿಲ್ಲ ಅಧ್ಯಕ್ಷರೇ. ಈ ರೀತಿ ಆದ್ರೆ ನಾವೆಲ್ಲ ಶಾಸಕರು ಗೆದ್ದಂಥವ್ರು ಆ ಓಣಿದಲ್ಲಿ ಹೋಗಿ ನಾವು ಏನು ಕೆಲಸ ಮಾಡಬೇಕು? ಅದಕ್ಕೆ ತಮ್ಮ ಮುಖಾಂತರ ಅಧ್ಯಕ್ಷರೇ, ಇವತ್ತು S C P T S ಅನುದಾನಗಳು ಏನು ನಮಗೆ ಕೊಡ್ತಾ ಇದ್ದಾರೆ ಅದು ಅನುಗುಣವಾಗಿ ಎಲ್ಲ ಎರಡ್ನೂರ ಇಪ್ಪತ್ನಾಲ್ಕು ಶಾಸಕರಿದ್ದಂಥವ್ರಿಗೆ ಎಲ್ಲ ಕಡೆ ಅದು ಏನು S C P T S ಮೇಲೆ ಕರೆಕ್ಟಾಗಿ ಅದು ಉಪಯೋಗ ಆಗಬೇಕು ಅಂತಕ್ಕಂಥ ರಕ್ಷೆ ತಮ್ಮ ಮುಖಾಂತರ ವಿದ್ಯಾರ್ಥಿ ಅಧ್ಯಕ್ಷ ಮಾತ್ರ ಅವಕಾಶ ಮಾಡಿಕೊಟ್ಟು ತಮ್ಮ ಅಭಿನಂದನೆ ನನ್ನ ಮಾತು ಮುಗಿಸ್ತೀನಿ.
ಆಯ್ತು, ಓಕೆ. ಚಿಕ್ಕ ಗಣೇಶ್ ಮಾತ್ರ, ನೆಕ್ಸ್ಟ್ ಮಾತು ಗಣೇಶ್.